ನಮಸ್ತೆ ಎಲ್ಲರಿಗೂ. ಇದು ಬಂದು ಶನಿವಾರ ಮತ್ತು ಭಾನುವಾರದ ವ್ಲಾಗ್ ಆಗಿರುತ್ತೆ, 2 ದಿನದ ವ್ಲಾಗ್ ಆಗಿರುತ್ತೆ. ಶನಿವಾರ ಮಕ್ಕಳಿಗೆ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದರಿಂದ ಸ್ಕೂಲ್ ಹತ್ರ ಹೋದ್ವಿ. ನನ್ನ ಮಗಳು ಬಂದು 93.6%ನ ತೆಗ್ದಿದ್ದಾಳೆ. ಫಸ್ಟು ಲಾಸ್ಟ್ ಫಸ್ಟ್ ರೌಂಡ್ ಟೆಸ್ಟಲ್ಲಿ ಫಸ್ಟ್ ಇದ್ಲು, ನೀವು ನೋಡಿರ್ಬೋದು ಲಾಸ್ಟ್ ಟೆಸ್ಟಲ್ಲಿ ವ್ಲಾಗಲ್ಲಿ. ಈಗ ಬಂದು ಯಾಕೋ ಫೋರ್ತ್ ರ್ಯಾಂಕಲ್ಲಿ ಇದ್ದಾಳೆ. ನನ್ನ ಮಗ ಸ್ವಲ್ಪ ಡಲ್ಲಾಗ್ಬಿಟ್ಟಿದ್ದಾನೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಸ್ವಲ್ಪ ಏನು ಫುಲ್ಲೇ ಡಲ್ಲಾಗ್ಬಿಟ್ಟಿದ್ದಾನೆ. ಅವನ್ದು ಬಂದು 53ನೋ 55% ಏನೋ ಏನೋ ಬಂದಿದೆ ಅಷ್ಟೇ. ಸ್ವಲ್ಪ ಬೇಜಾರಾಯಿತು ನನಗೆ. ಸೊ ಬಿಡು ನೋಡೋಣ ನೆಕ್ಸ್ಟ್ ಟೈಮು ಅಂತ ಹೇಳ್ಬಿಟ್ಟು ಸ್ವಲ್ಪ ರಿಕವರ್ ಮಾಡೋಣ ಅಂತ ಹೇಳಿ ಸುಮ್ಮನಿದ್ದೀನಿ. ನನ್ನ ಮಗಳು ನೋಡ್ತಿರ್ಬೋದು, ಭರತನಾಟ್ಯ ಹುಚ್ಚಿ ಅಂದರೆ ಹುಚ್ಚಿ ಅವಳು. ನನಗದು ಏನು ಅಂತ ಗೊತ್ತಿಲ್ಲ, ಅದಕ್ಕೆ ಸೇರಿಸ್ಬೇಕು ಮಾಡಬೇಕು ಎಷ್ಟೋ ಪ್ರಯತ್ನಗಳನ್ನ ಪಡ್ತಾಯಿದ್ದೀನಿ, ಬಟ್ ಆಗ್ತಾನೇ ಇಲ್ಲ. ರೆಗ್ಯುಲರಾಗಿ ಸ್ಯಾಲ್ರಿ ಬಂದಮೇಲೆ ರೆಗ್ಯುಲರಾಗಿ ಏನೇನು ಮಾಡಬೇಕೋ ಅದು ವ್ಯವಹಾರಗಳೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದೀನಿ. ಬಟ್ ಇದೊಂದು ಏನಕ್ಕೆ ಆಗ್ತಾಯಿಲ್ಲ ಅಂತ ಗೊತ್ತಾಗ್ತಾನೇ ಇಲ್ಲ. ಏನು ಪ್ರಾಬ್ಲಮ್ಮು ಅಂತಲೂ ಗೊತ್ತಾಗ್ತಾ ಇಲ್ಲ. ಬಟ್ ಅದಕ್ಕೆ ಟೈಮ್ ಕೂಡ ಬಂದಿಲ್ಲ. ಇಲ್ಲ ನಾಳೆ ಅಡ್ಮಿಷನ್ ಮಾಡಿಬಿಡಬೇಕು, ಇಲ್ಲ ಇವತ್ತೇ ಮಾಡಿಬಿಡ್ಬೇಕು ಅಂದ್ಕೊತೀನಿ, ಬಟ್ ಅಲ್ಲಾಗಲೇ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಇದೇ ಥರನೇ ಆಗ್ತಿದೆ. ಬಿಡಲ್ಲ, ಒಟ್ಟಿನಲ್ಲಿ ಇಷ್ಟರಲ್ಲೇ ಸೇರಿಸ್ತೀನಿ. ಅಲ್ಲಿ ಕಟಿಂಗ್ ಶಾಪ್ಗೆ ಕರ್ಕೊಂಡೋಗಿದ್ದೆ, ಕಟ್ಟಿಂಗ್ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಗಂಡು ಮಕ್ಕಳಿಗೆ ಜಾಸ್ತಿ ಕೂದಲು ಬೆಳಿಬಾರ್ದು, ಬಟ್ ನನ್ನ ಮಗನಿಗೆ ತುಂಬ ಕೂದಲು ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟಿತ್ತು. ಸೊ ಅದರಿಂದ ಕಟಿಂಗ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೋದೆ. ಒಟ್ಟಿಗೆ ಅವಳಿಗೂ ನನ್ನ ಮಗಳಿಗೂ ಮಾಡಿಸ್ಬಿಟ್ಟೆ. ನೋಡ್ತಿರ್ಬೋದು ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಅವಳಿಗೆ ಕೂದಲು ಬಾಚೋಕ್ಕಾಗ್ತಿರ್ಲಿಲ್ಲ, ಸಿಕ್ಕಾಬಟ್ಟೆ ಸಿಕ್ಕು. ಮತ್ತು ಅವಳಿಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಸ್ಕೂಲಿಂದ ಒಬ್ಬರು ಮಕ್ಕಳಿಗೆ ಅದು ಇದ್ದರೆ ಎಲ್ಲ ಮಕ್ಳಿಗೂ ಬಂದೇ ಬರುತ್ತೆ. ಅದು ಸ್ಕೂಲಿಂದ ಆಯಿತೋ ಎಲ್ಲಿಂದ ಆಯಿತೋ ಗೊತ್ತಿಲ್ಲ, ತಲೇಲಿ ಏನ್ಗಳಾಗ್ಬಿಟ್ಟಿತ್ತು. ಸೊ ನನ್ನ ಕೈಲಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಅದರಿಂದ ಮುಡಿ ಕೊಟ್ಬಿಡೋಣ, ಈಗ ತಿರುಪತಿಗೆ ಬೇರೆ ಹೋಗ್ಬೇಕಿತ್ತು ನಾವು, ಹೋಗೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಲ್ಲೇ ಮುಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದೆ. ಬಟ್ ನೋಡಿದ್ರೆ ಅಲ್ಲೂ ಏನೇನೋ ಪ್ರಾಬ್ಲಮ್ ಆಗಿ ಅದು ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಾನೇ ಇದೆ ಅದು ಕೂಡ. ಅದಕ್ಕೆ ಆಮೇಲೆ ಇವಳಿಗೆ ಜಾಸ್ತಿ ಆಗ್ತಾನೆ ಇದೆ, ಕಮ್ಮಿನೇ. ಆಮೇಲೆ ಮೆಡಿಕಲ್ಲಿಂದ ಮೆಡಿಕೇರೆಲ್ಲ ತೊಗೊಂಬಂದು ಹಾಕ್ದೆ, ಏನು ಮಾಡಿದ್ರು ಕಡಿಮೆ ಆಗಲೇ ಇಲ್ಲ. ಸೊ ಅದಕ್ಕೆ ಸ್ವಲ್ಪ ಕಟ್ಟಿಂಗ್ ಆದರೂ ಮಾಡಿಸ್ಬಿಡೋಣ, ಸ್ವಲ್ಪ ಕೂದಲಾದರೂ ಕಮ್ಮಿ ಆಯಿತು ಅಂದರೆ ಸ್ವಲ್ಪ ಅವಳಿಗೂ ರಿಲೀಫ್ ಆಗುತ್ತೆ, ನನಗೂ ನೋಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಕ್ಲಿ ಒನ್ಸ್ ನಾನು ಆಯಿಲ್ ಮಸಾಜ್ ಮಾಡ್ತಾಯಿರ್ತೀನಿ, ಎಲ್ಲ ನೋಡ್ತಿರ್ತೀನಿ, ಬಾಚಣಿಗೆ ಎಲ್ಲ ತೊಗೊಂಡೆಲ್ಲ ಕೆರಿತಿರ್ತೀನಿ. ಏನೇ ಮಾಡಿದ್ರೂ ಅದು ಪದೇ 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 ಜಾಸ್ತಿ ಆಗ್ತಾನೇ ಇದೆ.
ಟೆನಿಕಾಸ್ಟ್ ಡೈಲಿ ನಾನು ಅವಳನ್ನ ಹಿಡ್ಕೊಂಡು ನೋಡೇ ನೋಡ್ತೀನಿ, ಸ್ವಲ್ಪ ಹೊತ್ತು ಅವ್ಳದಕ್ಕೆ ಟೈಮ್ ಕೊಟ್ಟೇ ಕೊಡ್ತೀನಿ. ಬಟ್ ಏನು ನೋಡಿದ್ರೂ ಇಲ್ಲ. ಸೊ ಅದಕ್ಕೆ ನನಗೂ ಬೇಜಾರಾಗೋಗಿತ್ತು, ಹೋಗಿ ಕಟ್ ಮಾಡಿಸ್ಬಿಟ್ಟೆ. ಅವನು ಬಾಫ್ ಕಟ್ ಮಾಡಿದ್ರೆ ಪುಣ್ಯಾತ್ಮ ಹೋಗಿ ಬಾಯ್ ಕಟ್ ಥರ ಮಾಡಿ ಕೂದಲೆಲ್ಲ ಹಾಳು ಮಾಡಿ ಇಟ್ಟ. ನನಗೆ ಅದೊಂದು ಬೇಜಾರಾಯಿತು. ಸದ್ಯಕ್ಕೆ ಬಿಡು, ಹೆಂಗೋ ಮಾಡಿದ್ದಾನೆ ಅತ್ತಾಗೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ಇನ್ನೊಂದೇನೆಂದರೆ, ಸ್ವಲ್ಪ ನನ್ನ ಹತ್ರ ಬ್ಯಾಂಗಲ್ಸು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಸೊ ಅದಕ್ಕೇ ನಾನು ಒಂದು ಪ್ಲ್ಯಾಸ್ಟಿಕ್ದು ಬ್ಯಾಂಗಲ್ದು ಸ್ಟೋರೇಜ್ ಬಾಕ್ಸ್ ಬರುತ್ತಲ್ಲ, ಸೊ ಅದನ್ನು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ದೆ. ಪ್ಯಾಕ್ ಆಫ್ 3 ಬುಕ್ಕಿಂಗ್ ಮಾಡಿದ್ದೆ, ಬಂದಿತ್ತು. ಸೊ ಅದನ್ನು ಓಪನ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಿದ್ದೆ. ಅದು 2 ಬಾಕ್ಸು ಚೆನ್ನಾಗಿ ಬಂದಿದೆ, ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿದೆ. ಸರಿ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು ನೀವೇ, ಈ ರೀತಿಯಾಗಿ 2 ಬಾಕ್ಸ್ ಚೆನ್ನಾಗಿದೆ, ಒಂದು ಬಾಕ್ಸು ಒಡೆದೋಗ್ಬಿಟ್ಟಿದೆ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ನನ್ನ ಹತ್ರ ನೋಡ್ತಿರ್ಬೋದು ನೀವೇ ಈಗ ಬ್ಯಾಂಗಲ್ಸು, ಒಂದು ಬ್ಯಾಗು ಬ್ಯಾಂಗಲ್ಸು, ಆಮೇಲೆ ಕವರಲ್ಲಿ, ಬಾಕ್ಸಲ್ಲಿ, ಅಲ್ಲಿ ಇಲ್ಲಿ ಎಷ್ಟು ಬ್ಯಾಂಗಲ್ಸ್ ಇಟ್ಟಾಡ್ತಿದೆ ಅಂದರೆ ಮನೇಲಿ ಅಷ್ಟು ಬಳೆಗಳಿದೆ ನನ್ನ ಹತ್ರ. ಬಟ್ ಇಟ್ಕೊಳ್ಳೋದಕ್ಕೆ, ಸ್ಟೋರೇಜ್ ಮಾಡೋದಕ್ಕೆ ಜಾಗನೇ ಇಲ್ಲ. ಇದು ಇಷ್ಟೇ ಅಲ್ಲ, ಮತ್ತು ಮಾಮೂಲಿ ಬೀರುನಲ್ಲಿ ಸೈಡಲ್ಲಿ ಬರುತ್ತಲ್ಲ ಒಂದು ಬ್ಯಾಂಗಲ್ ಸ್ಟೋರೇಜ್ ಮಾಡ್ಕೊಳ್ಳೋದು ರೋಲ್ ಥರ, ಅದರಲ್ಲೂ ಕೂಡ ಒಂದಷ್ಟು ಬಳೆಗಳು ಇದೆ. ಈ ಬ್ಯಾಗ್ ತೋರಿಸ್ತಿದ್ದೀನಲ್ಲ, ಈ ಬ್ಯಾಗ್ ಪೂರ್ತಿ ಇರೋದೆಲ್ಲ ಬ್ಯಾಂಗಲ್ಸೇನೆ. ಬಾಕ್ಸಲ್ಲಿರೋದು ಮಾತ್ರ ನನ್ನ ಮಗಳದು, ಇನ್ನು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ನಂದೇನೆ. ಪ್ರತಿಯೊಂದು ಬಳೆನೂ ಇನ್ನು ಯಾವುದು ಚಿಕ್ಕದು ಅವಳ್ದು ಯಾವುದು ಇಲ್ಲ. ಬಾಕ್ಸಲ್ಲಿ ಯೆಲ್ಲೋ ಕಲರ್ ಬಾಕ್ಸ್ ಕಾಣ್ತಿದೆಯಲ್ಲ, ಅದರಲ್ಲಿರೋದು ಮಾತ್ರ ಅವಳದು, ಇನ್ನು ಮಿಕ್ಕಿದ್ದೆಲ್ಲ A to Z ಎಲ್ಲ ನಂದೇನೆ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬಳೆಗಳಿದೆ. ಸೊ ಅದಕ್ಕೇ ಸ್ಟೋರೇಜ್ ಬಾಕ್ಸ್ ತರಿಸ್ದೆ, ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿದ್ರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಒಡೆದೋಯ್ತು. ಹೆಂಗೋ ಸ್ವಲ್ಪ ಅದು ಕೆಲಸ ಮುಗ್ದೋಗ್ಬಿಡುತ್ತೆ, ಮುಗಿಸ್ಬಿಡೋಣ ಎಲ್ಲ ಡಿಸೈನ್ ವೈಸು ಕಲರ್ ವೈಸು ಒಂದೊಂದು ಕಲರ್ ಒಂದೊಂದು ಬಾಕ್ಸ್ಗೆ ಜೋಡಿಸಿ ಎಲ್ಲ ನೀಟಾಗಿ ಇಟ್ಕೊಂಬಿಡೋಣ, ಆ ಕೆಲಸನೂ ಇವತ್ತು ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡಿದೆ. ಬಟ್ ಒಡೆದೋಗಿತ್ತಲ್ಲ, ಬೇಜಾರಾಯಿತು. ಬೀರು ಮೇಲೆ ಇಟ್ಟಿದ್ವಿ ನಾವು, ಮಂಚ ಎಲ್ಲ ಫಿಟ್ ಮಾಡಬೇಕಿರೆಲ್ಲ ಅವತ್ತು ತೆಗೆದು ಎಲ್ಲ ಧೂಳು ಹೊಡೆದಿದ್ವಲ್ಲ, ಅವತ್ತೇ ಬುಕ್ ಮಾಡಿದ್ದು ನಾನು. ಇಲ್ಲ ಇನ್ನು ಇಲ್ಲೊಂದು ಅಲ್ಲೊಂದು ಬಳೆಗಳೆಲ್ಲ ಇಟ್ಟಾಡ್ತಿದೆ, ಸೊ ಬುಕ್ ಮಾಡಿಬಿಟ್ರೆ ಹೆಂಗೋ ಅದು ಒಂದು ಕಡೆ ಸೇಫಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ನೋಡಿದ್ರೆ ಒಡೆದೋಗಿತ್ತಲ್ಲ, ಸರಿ ರಿಟರ್ನ್ ಮಾಡಿಬಿಡೋಣ, ಇನ್ನೇನಕ್ಕೆ ವೇಸ್ಟ್ ಅದು, ಎಕ್ಸ್ಚೇಂಜ್ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ರಿಟರ್ನ್ ಮಾಡೋದಕ್ಕೆ ಹೋಗಲಿಲ್ಲ, ಎಕ್ಸ್ಚೇಂಜ್ ಮಾಡಿದೆ. ಅದಕ್ಕೆ ಎಲ್ಲ ಪ್ಯಾಕ್ ಮಾಡಿ ಹಂಗಂಗೆ ಎಲ್ಲ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದು ಅವರೇ ಕೊರಿಯರವ್ರು ವಾಪಸ್ ತೊಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಎಲ್ಲ ಬಾಕ್ಸ್ಗೆ ಎತ್ತಿ ಇಡ್ತಿದ್ದೆ. ನನ್ನ ಮಗಳದು ತೋರಿಸಿದ್ನಲ್ಲ ಹೇರ್ ಕಟ್ಟು, ನಿಜವಾಗ್ಲೂ ಬೇಜಾರಾಯಿತು ನನಗೆ.
ಹೋಗಿ ಬಾಯ್ ಕಟ್ಟಿಂಗ್ ಥರ ಮಾಡಿ ಇಟ್ಟಿದ್ದಾರೆ. ಹಂಗೂ ಸುಮಾರು ಜನ ಹೋಗಿ ಪಾರ್ಲರಲ್ಲೇ ಮಾಡಿಸ್ಬೇಕಿತ್ತು, ಲೇಡೀಸ್ ಪಾರ್ಲರಲ್ಲಿ ಅಂತ ಹೇಳ್ತಿದ್ರು. ನಾನು ಅರ್ಜೆಂಟಿಗೆ ನನ್ನ ಮಗನಿಗೆ ಮಾಡ್ಸೋಕೆ ಹೋದ್ನಲ್ಲ, ಅಲ್ಲೇ ಅವಳಿಗೂ ಮಾಡಿಸ್ಬಿಟ್ಟೆ. ಇಲ್ಲ, ಅವರು ಮಾಮೂಲಿ ಮಾಡ್ತಾರಲ್ವಾ ಗಂಡು ಮಕ್ಕಳಿಗೆ, ಅಲ್ಲೇ ನನ್ನ ಮಗಳಿಗೂ ಚೆನ್ನಾಗಿ ಮಾಡಿದರು ಲಾಸ್ಟ್ ಟೈಮು. ಬಟ್ ಅದೇನು ಅಂತ ಗೊತ್ತಿಲ್ಲ, ಎಲ್ಲ ಹಾಳು ಮಾಡಿಟ್ರು. ಸದ್ಯ ಹೆಂಗೋ ಬಿಡು, ಸದ್ಯಕ್ಕೆ ಇಷ್ಟು ಸಾಕು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ಇನ್ನು ಅವತ್ತಿನ ದಿನ ಇನ್ನೇನು ಮತ್ತೆ ಇನ್ನೇನು ವೀಡಿಯೋಸು ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ. ರಿಸಲ್ಟೆಲ್ಲ ಮುಗಿಸ್ಕೊಂಬಂದು ಇವರೆಲ್ಲ ಕಟ್ಟಿಂಗು ಮತ್ತು ಸ್ನಾನ ಮಾಡಿಸೋದು ಅದು ಇದು ಕೆಲಸಗಳೇ ಆಯಿತು. ಆಮೇಲೆ ತಿರ್ಗಾ ಶನಿವಾರ ಬಂತು ಅಂತ ಅಂದರೆ ಗೊತ್ತಲ್ವಾ, ಅಮ್ಮನ ಮನೆಗೆ ಹೋಗ್ತೀವಿ ಅಂತ ಹಠ ಹಿಡ್ಕೊಂಡು ಕೂತ್ಕೊಂಡ್ರು. ಸರಿ, ಅದಕ್ಕೆ ಹೋಗಿ ಅಮ್ಮನ ಮನೆಗೆ ನಾನೇ ಹೋಗಿ ಬಿಟ್ಟು ಬಂದೆ. ಊಟ ಕೂಡ ನಾನು ಅಲ್ಲೇ ಮಾಡ್ಕೊಂಬಂದೆ, ಮಕ್ಕಳು ಅಲ್ಲೇ ಮಾಡಿಕೊಂಡ್ರು, ನಾನು ಅಲ್ಲೇ ತಿನ್ಕೊಂಬಂದೆ. ಸ್ವಲ್ಪ ಮಾತ್ರ ಬೆಳಗ್ಗೆದು ಸಾಂಬಾರಿತ್ತು. ನನ್ನ ಮೈದನೂ ಯಜಮಾನ್ರು ಇಬ್ಬರು ಅಡ್ಜಸ್ಟ್ ಮಾಡೋಣ ಅದರಲ್ಲೇ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಊಟ ಮಾಡ್ಕೊಂಡು ಬಂದುಬಿಟ್ಟೆ. ಆಮೇಲೆ ಮಾರನೇ ದಿನ ಬೆಳಿಗ್ಗೆದು ಇದು ಗಣೇಶ ಕೂರಿಸಿದ್ರು ಅಮ್ಮನ ಮನೆ ಹತ್ರ. ಎಷ್ಟು ಚೆನ್ನಾಗಿ ಕೂರಿಸಿದ್ರು ಅಂದರೆ ಹುಡುಗರುಗಳು ನಿಜವಾಗ್ಲೂ ಚಿಕ್ಕ ಚಿಕ್ಕ ಹುಡುಗರು ಕೂರಿಸಿರೋದು, ಚೆನ್ನಾಗಿ ಕೂರಿಸಿದ್ರು. ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ಸ್ ತಗೋ ಅಂತ ಹೇಳ್ಬಿಟ್ಟು ನನ್ನ ಮಗನಿಗೆ ಫೋನ್ ಕೊಟ್ಟರೆ ಅವನು ಫುಲ್ಲು ಸುತ್ತ ವೀಡಿಯೋ ಮಾಡ್ಕೊಂಡು ಬಂದಿದ್ದಾನೆ. ಅದನ್ನ ನೋಡಿಕೊಂಡು ಹಂಗೆ ಬಂದೆ. ನಾನು ಬೆಳಿಗ್ಗೆ ಬಂದೆ, ಮಕ್ಕಳು ನೈಟೇ ಬಿಟ್ಟು ಬಂದಿದ್ದೆ. ನಾನು ಬೆಳಿಗ್ಗೆ ಬಂದು ಟಿಫನ್ ಮಾಡಿದರು ಅಮ್ಮ, ತಿಂಡಿ ತಿಂದ್ಬಿಟ್ಟು ಆಮೇಲೆ ಮಾಮೂಲಿ ಗೊತ್ತಲ್ಲ, ಟಿಫನ್ ತಿಂದಾದಮೇಲೆ ಟೀ ಮಾಡಿಕೊಡ್ತಾರೆ. ಟೀ ಕುಡಿದ್ಬಿಟ್ಟು ಕೂತಿದ್ವಿ. ನನ್ನ ಮಗಳು ಸುಮ್ಮನೆ ಟೀ ಕುಡಿತಾ ಕುಂತಿದ್ದೀನಿ, ಸುಮ್ಮನೆ ಹಂಗೆ ಬಂದು ಬೆನ್ನ ಮೇಲೆ ಒಂದು ಏಟು ಹೊಡೆದ್ಲು. ಏನಕ್ಕೆ, ಯಾಕೆ ಅವಳ ಕೈಗೆ ಸಿಕ್ಕಿದ್ರೆ ಇವಾಗ ನಿಂಗೆ ಚೆನ್ನಾಗಿ ಕೊಡ್ತಾಳೆ ಅಂತ ನಮ್ಮಮ್ಮ ಅಂದರು. ಸುಮ್ಮನೆ ಅವಳ ಪಾಡ್ಗೆ ಅವಳು ಕುಂತಿರೋಳ ಮೇಲೆ ಏನಕ್ಕೆ ಹೊಡೆದೆ ನೀನು ಬೆನ್ನಿಗೆ? ಅದು ಏನು ಅಂದರೆ ದೊಡ್ಡೋರ್ಗಿಂತ ಹೆಚ್ಚಾಗಿ ಬೀಳುತ್ತೆ ಮಕ್ಳ ಕೈಯಲ್ಲಿ ಏಟು. ಹೆಂಗೆ ಬೀಳುತ್ತೆ ಅಂದರೆ, ಸುಮ್ಮನೆ ಕೂತಿದ್ದೆ, ಜಸ್ಟ್ ಭುಜದ ಮೇಲೆ ಪಟ್ಟಾರ್ ಅಂತ ಹೊಡೆದ್ಲು ಹಂಗೆ, ನನಗೆ ನೋವಾಗ್ಬಿಡ್ತು. ಸೊ ಅದಕ್ಕೇ ನಾನು ಅಂದೆ ನನ್ನ ಮಗಳಿಗೆ, ನಮ್ಮಮ್ಮ ಅಂತೂ ಅವಳು ಸುಮ್ಮನೆ ಕೂತಿದ್ಲು ತಾನೇ, ನೀನೇನಕ್ಕೆ ಹೊಡೆದೆ ಅವಳಿಗೆ ಅಂತ ಅಂದರೆ, ಈಗ ನೀನು ಸಿಗು ಅವಳ ಕೈಗೆ ಮಾಡ್ತಾಳೆ ನೀನು ಅಂತ ಹೇಳಿದ್ರೆ, ಏನಕ್ಕೆ ಹೊಡೆದೆ ಅಂತ ರೀಸನ್ ಕೇಳಿದ್ರೆ ನಮ್ಮಮ್ಮ ಏನಂತ ಹೇಳಿದ್ಲು ಗೊತ್ತಾ? ಬೇಕಿತ್ತು ನನಗೆ ಅಂತ ಅಂದ್ಲು. ಬೇಕಿತ್ತ ನಿನಗೆ, ಇರು ಮಾಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಬಾಚಣಿಗೆ ಎತ್ಕೊಂಡು, ನನಗೆ ನೀನು ಹೊಡಿಬೇಕಾಗಿರೋದು ನಿನಗೆ ಬೇಕಿತ್ತಾ, ಎಷ್ಟು ವರ್ಷದಿಂದ ದ್ವೇಷ ಮಡಿಕೊಂಡಿದ್ದೆ ನೀನು ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳನ್ನ ಹಿಡ್ಕೊಂಡು ಇದು ರೇಗಿಸ್ತಾ ಇದ್ದೆ, ಆಟ ಆಡಿಸ್ತಾ ಇದ್ದೆ. ಅವಳು ಬಿದ್ದು ಬಿದ್ದು ನಗ್ತಿದ್ಲು, ಅಮ್ಮನೂ ನಗ್ತಿದ್ರು. ಎಲ್ಲಿ ಮಾತು ಕಲ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು, ಬೇಕಿತ್ತು ನನಗೆ ಅಂತ ಕೇಳಿದ್ಲು. ಅಷ್ಟು ಒಳ್ಳೆ ಕಾಮಿಡಿ, ನಗ್ದು ನಗ್ದು ಸಾಕಾಯಿತು. ಆಮೇಲೆ ನೆಕ್ಸ್ಟು ಭಾನುವಾರ ಬೇರೆ ನಮ್ಮ ಯಜಮಾನ್ರದ್ದು ಬರ್ಡೇ ಇರೋದ್ರಿಂದ ಸರಿ, ಅವ್ರಿಗೇನಾದರೂ ಗಿಫ್ಟ್ ಮಾಡಬೇಕು, ಆ್ಯನಿವರ್ಸರಿಗೂ ಏನು ಮಾಡೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಮ್ಮನ್ನ ಕರೆದೆ. ಬಾ, ನಮ್ಮ ಮಾಮೂಲಿ ಸೇಟು ಅಂಗಡಿಗೆ ಹೋಗ್ತೀವಲ್ಲ, ಅಲ್ಲಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಸರಿ ನಡಿ ಅಂತ ಹೇಳ್ಬಿಟ್ಟು ಅಮ್ಮನೂ ಬಂದರು. ಫಸ್ಟು ತೋರಿಸಿದ್ನಲ್ಲ ನಾನೊಂದು ಸ್ಟೋನ್ದು ಅಲ್ಲಿ ಸೈಡ್ಗೆ ಎತ್ತಿಟ್ಬಿಟ್ಟಿದ್ದೀನಿ ನೋಡಿ, ಆ ಥರ ಹಾಕ್ತಿದ್ರು ನಮ್ಮ ಮನೆಯವರು. ಬಟ್ ಏನಾಯಿತು ಅಂದರೆ ಎಲ್ಲ ಮುರಿದು ಮುರಿದು ಹೋಗ್ತಿದೆ. ಅದು ಏನು ಪ್ರಾಬ್ಲಮ್ಮು ಅನ್ನೋದೇ ಗೊತ್ತೇ, ಏನು ಪ್ರಾಬ್ಲಮ್ಮು ಅನ್ನೋದಕ್ಕಿಂತ ರೆಡಿಮೇಡ್ಗಳು ಬರ್ತಾ ಇರೋದೇ ಆ ರೀತಿ. ಇವಾಗ ಮುಂಚೆಲೆಲ್ಲ ಎಷ್ಟು ಗಟ್ಟಿ ಇರ್ತಿತ್ತು, ಬಟ್ ಇವಾಗೆಲ್ಲ ಹಾಳಾಗ್ತಾನೇ ಇದೆ ಅದು. ಬಟ್ ಏನೂ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಒಂದು ಗಟ್ಟಿಗಿರೋದು ನೋಡ್ಕೊಂಡು ತೊಗೊಂಬರೋಣ ಅಂತ ಹೋದ್ವಿ. ತಗೊಂಡೆ, ಫೈನಲ್ಲಾಗಿ ತೊಗೊಂಡು ಒಂದು ಬಂದೆ. ಅದು ಯಾವುದು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಒಂದು ತೊಗೊಂಡು ಸದ್ಯಕ್ಕೆ ಅದು ಏನು ಅಷ್ಟು ಚೆನ್ನಾಗಿ ರೆಡಿಮೇಡ್ ಅಂದರೆ ಅಷ್ಟೇನೆ ತೊಗೊಂಡು ಬಂದೆ ನಾನು. ತೊಗೊಂಡು ಬಂದು ಅವ್ರ ಕಿವಿಗೆ ಹಾಕಿದ್ದೀನಿ. ಬಟ್ ಅದು ಏನಷ್ಟು ಇದಿಲ್ಲ, ಸ್ಟ್ರೆಂತ್ ಇಲ್ಲ ಅಂದ್ಕೊತೀನಿ. ನೋಡೋಣ, ನಾನು ಹಂಗೂ ಒಂದು ಹಾಫ್ ಗ್ರಾಮ್ ಇಲ್ಲ 1 ಗ್ರಾಮಲ್ಲಿ ಗಟ್ಟಿಗೆ ಮಾಡಿಸ್ಬಿಡೋಣ ಅಂತ ಯೋಚನೆ ಮಾಡಿದೆ. ಬಟ್ ಅವರು ಇಲ್ಲ ಮಾಡಲ್ಲ, ನಿಲ್ಸೋ ಆರ್ಡರ್ಸೇ ತೊಗೋತಾ ಇಲ್ಲ, ಇಲ್ಲಿ ಬೆಂಗಳೂರಲ್ಲಿ ಎಲ್ಲೂ ತೊಗೊಳೋದಿಲ್ಲ, ತೊಗೊಂಡ್ರೆ ಹಳ್ಳಿ ಕಡೆ ಆಚಾರಿಗಳು ತೊಗೋತಾರೆ ನೋಡಿ ಮೇಡಮ್, ಮಾಡ್ಸಂಗಿದ್ರೆ ಎಲ್ಲಾರು ನಿಮ್ಮ ಹಳ್ಳಿ ಕಡೆ ನೀವು ಹೋದರೆ ಮಾಡಿಸ್ಬಿಡಿ ಅಂತ ಹೇಳಿದ್ರು. ಸರಿ ಅಂಕಲ್ ಅಂತ ಹೇಳ್ಬಿಟ್ಟು ಬಂದ್ವಿ. ಈಗ ನೆಕ್ಸ್ಟು ಅದೇ ಕೆಲಸ ಮಾಡ್ತೀನಿ. ನೆಕ್ಸ್ಟು ಊರಿಗೆ ಹೋದಾಗ ಒಂದಿನ ಯಾವಾಗಾದರೂ ಫ್ರೀ ಮಾಡಿಕೊಂಡು ಒಂದಿನ ಅಲ್ಲೇ ಇದ್ದು ಊರಲ್ಲಿ ಹೋಗಿ ಅದನ್ನು ಮಾಡಿಸ್ಬಿಟ್ಟು ಬರಬೇಕು. ನಾನು ಕೂಡ ಒಂದು ಮೂಗ್ಬಟ್ಟು ಆರ್ಡ್ರ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಮೂಗ್ಬಟ್ಟು ಮತ್ತು ಅವ್ರಿಗೊಂದು ಒಂದೇ ಕಿವಿಗೆ ಅವ್ರು ಹಾಕ್ಕೊಳ್ಳೋದು, ಅವ್ರಿಗೊಂದು ಕಿವಿಗೆ ಒಂದು ಇಯರಿಂಗ್ಸು, ನನಗೊಂದು ಮೂಗ್ಬಟ್ಟು ಚೆನ್ನಾಗಿ ಫುಲ್ ಸ್ಟ್ರೆಂತಾಗಿ ಚೆನ್ನಾಗಿ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಒಂದು 4 ಕಾಸು ಜಾಸ್ತಿ ಆದ್ರೂ ಗಟ್ಟಿಗೆ ಮಾಡಿಸ್ಕೋಬೇಕು. ಹಿಂಗೆ ಪದೇ ಪದೇ ತಗೊಳ್ಳೋದಕ್ಕೆ ನಿಜವಾಗ್ಲೂ ಬೇಜಾರಾಗುತ್ತೆ ನನಗೆ. ಅವ್ರು ಹೆಲ್ಮೆಟ್ ಹಾಕಿ ಈ ಥರ ಎತ್ತಿದ್ದಾರೆ, ಪಟ್ ಅಂತ ಒಡೆದೋಗ್ಬಿಟ್ಟಿದೆ. ಸುಮಾರು ಒಂದು 10 ಪೀಸು ಕಿತ್ತೋಗಿರೋದು, ಮುರಿದೋಗಿರೋದು, ಬೆಂಡಾಗಿರೋದು, ತಿರ್ಪ ಲೂಸ್ ಆಗಿರೋದು, ಸ್ಟೋನ್ ಒಂಥರ ಆಗಿರೋದು, ಸ್ಟೋನೇ ಉದುರೋಗಿರೋದು, ಈ ರೀತಿಯಾಗಿ ಎಷ್ಟು ಪ್ರಾಬ್ಲಮ್ ಆಗೈತೆ ಅಂದರೆ ನಿಜವಾಗ್ಲೂ ನನಗೆ ನಗು ಬರುತ್ತೆ. ಕಟ್ಟಾಗೋಗಿರೋದು, ಮುಂದೆದೇ ಬಿದ್ದೋಗ್ಬಿಟ್ಟೈತೆ, ಹಿಂದೆ ತಿರ್ಪನೇ ಬಿದ್ದೋಗ್ಬಿಟ್ಟೈತೆ. ಈ ರೀತಿ ಪ್ರಾಬ್ಲಮ್ ಆಗಿ ಎಷ್ಟು ಓಲೆಗಳು ಇದಾಗಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸೊ ಅದಕ್ಕೆ ನಾನು ಏನು ಗಿಫ್ಟ್ ಮಾಡಬೇಕು ಅಂತ ಐಡಿಯಾದಲ್ಲಿದ್ದೆ. ಸೊ ಅವ್ರಿಗೆ ಪಾಪ ಓಲೆ ಇರಲಿಲ್ವಲ್ಲ, ಸರಿ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಬಂದೆ. ಅಷ್ಟೊತ್ತಿಗೆ ಮನೆ ಹತ್ರ ಗಣೇಶನ ಕೂರಿಸಿದ್ರಲ್ಲ, ಪ್ರಸಾದನೂ ಕೊಟ್ಟರು. ಅಲ್ಲಿ ಪ್ರಸಾದನೇ ತಿಂದುಬಿಟ್ಟು ಬೆಳಿಗ್ಗೆ ಅಮ್ಮ ಏನೋ ನಾಷ್ಟ ಮಾಡಿದರು. ಬೆಳಿಗ್ಗೆನೂ ಕೂಡ ಪ್ರಸಾದ ಸಿಕ್ಕಿತ್ತು. ಅಮ್ಮ ನಾಷ್ಟ ಮಾಡಿದ್ದು ಮತ್ತು ಆ ಪ್ರಸಾದ ಎರಡನ್ನೂ ಅಡ್ಜಸ್ಟ್ ಮಾಡಿಬಿಟ್ಟು ತಿಂದ್ವಿ ಬೆಳಿಗ್ಗೆ. ಮಧ್ಯಾಹ್ನ ಎಲ್ಲರಿಗೂ ಪ್ರಸಾದ ಕೆಳಗಡೆನೇ ಕೊಟ್ಟರು. ಆಮೇಲೆ ನೆಕ್ಸ್ಟು ನಾನು ಒಂದು ಪೌಚು ಬುಕ್ ಮಾಡಿದ್ದೆ. ನನಗೆ ಒಂದು ಫೋನಲ್ಲಿ ಆಗ್ತಾಯಿಲ್ಲ ಇವಾಗ.
ನನಗೆ ಎರಡು ಫೋನು ಬೇಕು. ಸೊ ಅದರಿಂದ ನಾನು ಇನ್ನೊಂದು ಫೋನ್ಗೆ ಅವತ್ತೊಂದು ದಿನ ತರಿಸಿದ್ದೆ. ಇದು ಫೋನ್ಗೆ ನಾನು ಮಾಮೂಲಿ ಇವಾಗ ಯೂಸ್ ಮಾಡ್ತಿದ್ದೀನಲ್ವ ಕ್ಯಾಮ್ರಾಗೆಲ್ಲ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ, ಅದಕ್ಕೊಂದು ಪೌಚ್ ಬೇಕಿತ್ತು. ಆಮೇಲೆ ನೀವೇ ನೋಡ್ತಿರ್ಬೋದು, ಸ್ಕ್ರೀನ್ ಗಾರ್ಡು ಕೂಡ ಪೂರ್ತಿ ಒಡೆದೋಗ್ಬಿಟ್ಟಿದೆ. ಸ್ಕ್ರೀನ್ ಗಾರ್ಡ್ ಒಂದು ಹಾಕಿಸ್ಬೇಕು. ಪೌಚ್ ಸದ್ಯಕ್ಕೆ ಬಂತು, ಇವಾಗ ಹಾಕಿದ್ದೀನಿ. ನೆಕ್ಸ್ಟು ಸ್ಕ್ರೀನ್ ಗಾರ್ಡು ನಾನು ನಾಳೆ ನಾಡಿದ್ರಲ್ಲಿ ಮಾಮೂಲಿ ಸ್ಕೂಲಿಗೆ ಮಕ್ಕಳು ಕರ್ಕೊಬರೋಕೆ ಹೋಗ್ತೀನಲ್ವ, ಆವಾಗ ಹೋದಾಗ ಹೊರಗಡೆ ಅಲ್ಲೇ ಮೊಬೈಲ್ ಶಾಪ್ಗೆ ಹೋಗಿ ಸ್ಕ್ರೀನ್ ಗಾರ್ಡ್ ತೆಗೆಸ್ಬಿಟ್ಟು ಚೆನ್ನಾಗಿರೋದೊಂದು ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೋಬೇಕು. ಒಡೆದು ಒಡೆದು ಪೂರ್ತಿ ಎಲ್ಲ ಇದಾಗ್ಬಿಟ್ಟಿದೆ. ಆಮೇಲೆ ನೆಕ್ಸ್ಟು ಕೂತಿದ್ವಿ ಹಂಗೇನೆ, ಪಾರ್ಸಲ್ ಬಂದಿದ್ದು ಓಪನ್ ಮಾಡಿಕೊಂಡು. ಅಷ್ಟೊತ್ತಿಗೆ ಕರೆಕ್ಟಾಗಿ ನಮ್ಮ ಏರಿಯಾದ MLA Krishnappa ಅವರು ಬಂದಿದ್ದರು. ಕೆಳಗಡೆ ಪಟಾಕಿ ಎಲ್ಲ ಹೊಡಿತಿದ್ರು. ಏನು ಇಷ್ಟೊತ್ತಲ್ಲಿ ಗಣೇಶ ತರಬೇಕಾದ್ರೆ ಹೊಡಿತಾರೆ, ಇಲ್ಲಾಂದರೆ ಗಣೇಶನ ಬಿಡಬೇಕಾದ್ರೆ ಹೊಡಿತಾರೆ, ಏನು ಇವಾಗ ಪಟಾಕಿ ಹೊಡಿತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ ನೋಡೋಣ ಅಂತ ಹೇಳ್ಬಿಟ್ಟು. ನೋಡಿದ್ರೆ ಕೃಷ್ಣಪ್ಪ. ನಿಜವಾಗ್ಲೂ ನಮ್ಗೆ ಐಡಿಯಾದಲ್ಲೇ ಇರಲಿಲ್ಲ, ಇಷ್ಟು ಚಿಕ್ಕ ಹುಡುಗರು ಕೂರಿಸಿರ್ತಾರೆ, ಅವರೆಲ್ಲ ಬರ್ತಾರಾ ಅಂತ ಅಂದ್ಬಿಟ್ಟೆ ಎದ್ದೋದ್ವಿ. ನಾನು, ನನ್ನ ತಮ್ಮ, ಅಮ್ಮ ಮೂರು ಜನನೂ ಕೂತಿದ್ವಿ. ಆವಾಗ ನಮ್ಮಮ್ಮ ಹೇಳಿದ್ರು ಹಂಗಂತ, ಯಾರೋ ಬಂದಿರಬೇಕು ಅದಕ್ಕೇ ಹೊಡಿತಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಇಲ್ಲ, ಕೂರಿಸಿರೋದೇ ಚಿಕ್ಕ ಮಕ್ಕಳು, ಅವರೆಲ್ಲ ಎಲ್ಲಿ ಬರ್ತಾರೆ, ಈ ಬ್ಯುಸಿ ಟೈಮಲ್ಲಿ ಎಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಹಂಗೂ ಅಂದೆ. ಇಲ್ಲ ನೋಡೋಣ ಬಾ ಅಂತ ಹೇಳ್ಬಿಟ್ಟು ಬಂದ್ವಿ ಹೊರ್ಗಡೆ. ನೋಡಿದ್ರೆ ಕೃಷ್ಣಪ್ಪ ನೋಡಿ ತುಂಬ ಖುಷಿ ಆಯಿತು. ಅವರು ಇಷ್ಟು ಚಿಕ್ಕ ಮಕ್ಕಳು ಕೂರಿಸಿರೋ ಜಾಗಕ್ಕೂ ಒಂದು ಟೈಮ್ ಕೊಟ್ಟು, ಅವ್ರು ಬ್ಯುಸಿ ಟೈಮಲ್ಲಿ ಟೈಮ್ ಕೊಟ್ಟು ಇಲ್ಲಿಗೆ ಬರ್ತಾರಲ್ಲ, ಅದಕ್ಕೆ ಎಷ್ಟು ಕೊಟ್ಟರು ನಿಜವಾಗ್ಲೂ ಸಾಕಾಗ್ದು ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಯಿತು ನಮಗೂ. ಸುಮ್ಮನೆ ಅದೊಂದು ಕ್ಯಾಪ್ಚರ್ ತಗೊಂಡೆ ಅಷ್ಟೇನೆ. ಎಲ್ಲ ಮುಗಿಸ್ಕೊಂಡು ಅಲ್ಲಿ ಫೋಟೋಸ್ ಎಲ್ಲ ಹೊಡೆಸ್ಕೊಂಡು ಸನ್ಮಾನ ಎಲ್ಲ ಮಾಡಿಬಿಟ್ಟು ಆಮೇಲೆ ಅವರು ಹೊರಟ್ರು. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು, ಅದು ನಾನು ಕೆಳಗಡೆ ಹೋಗೋದಕ್ಕಾಗಲಿಲ್ಲ. ಸೊ ಮೇಲಿಂದನೇ ಸ್ವಲ್ಪ ಝೂಮ್ ಮಾಡಿ ಮಾಡಿ ಒಂದಷ್ಟು ವೀಡಿಯೋಗಳನ್ನ ಮಾಡಿಕೊಂಡೆ. ಅದು ನಮ್ಮ ಅಮ್ಮಂದು ಮನೆ ಬಂದು ಥರ್ಡ್ ಫ್ಲೋರಲ್ಲಿರೋದು, ಅಲ್ಲಿಂದನೇ ಇಷ್ಟು ಸುಮಾರಾಗಿ ಕಂಡೈತೆ, ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ಮಾತ್ರ ನಿಜವಾಗ್ಲೂ ಚಿಕ್ಕ ಹುಡುಗರುಗಳು ಖುಷಿ ಆಗುತ್ತೆ, ಇಷ್ಟು ಚೆನ್ನಾಗಿ ಮಾಡಿದರು ಅಂತ ಅಂದರೆ. ನಾನು ನಿಜವಾಗ್ಲೂ ಐಡಿಯಾನೇ ಇರಲಿಲ್ಲ ನನಗೆ ಅವರು ಬರ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಬಂದಿದ್ದರು, ತುಂಬ ಖುಷಿ ಆಯಿತು ನಮಗೆ. ನಾವು ಚಿಕ್ಕದ್ರಲ್ಲೆಲ್ಲ ಓದಬೇಕಿದ್ರೆ ನಮ್ಮ ಸ್ಕೂಲ್ಗಳಿಗೂ ಅಷ್ಟೇ ತುಂಬ ಹೆಲ್ಪು ಮಾಡಿದ್ದಾರೆ ಅವರು. ಅದನ್ನು ನಾವು ನೆನೆಸ್ಕೋಬೇಕು.
ತುಂಬ ಎಲ್ಪಿಂಗ್ ನೇಚರ್ ಕೂಡ ಅವ್ರಿಗೆ ತುಂಬ ಇದೆ. ಆಮೇಲೆ ಅವರು ಹೊರಟ್ರು, ನಾವು ಬಂದ್ವಿ. ಆಮೇಲೆ ಅಮ್ಮ ಬಂದು ಏನಾದರೂ ಮಾಡ್ತೀನಿ, ಅದು ನಾನ್ ವೆಜ್ಜು ಕೆಳಗಡೆ ಬೇರೆ ಗಣೇಶನ ಕೂರಿಸಿರೋದ್ರಿಂದ ಒಂಥರ ಮುಜುಗರ ಆಯ್ತಿತ್ತು. ಸೊ ಅದಕ್ಕೇ ನಾನೇನು ನಾನ್ ವೆಜ್ ಮಾಡಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ನನ್ನ ಯಜಮಾನ್ರದ್ದು ಶರ್ಟು ಪ್ಯಾಂಟ್ಗಳೆಲ್ಲ ಹೊಸದು ಗೌರಿ ಹಬ್ಬಕ್ಕೆ ಮತ್ತು ಯುಗಾದಿ ಹಬ್ದಲ್ಲಿ ತಂದಿದ್ದಿದ್ದ ಬಟ್ಟೆಗಳಿಗೂ ಕೂಡ ನಾನು ಸ್ಟಿಚ್ ಹಾಕ್ಸಿರ್ಲಿಲ್ಲ. ಸ್ವಲ್ಪ ಲೆಂತ್ ಆಗುತ್ತೆ ಅಷ್ಟೇನೆ. ಸೊ ಅದರಿಂದ ಸ್ವಲ್ಪ ತುಂಡ ಮಾಡಿಸ್ಬೇಕಿತ್ತು, ತೊಗೊಂಡೋಗಿ ತುಂಡ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅಮ್ಮನ ಮನೆ ಹತ್ರನೇ ಅಲ್ವಾ ಟೈಲರ್ ಇರೋದು, ಅವ್ರಿಗೆ ಕೊಟ್ಟು ಎಲ್ಲ ತುಂಡ ಮಾಡಿಸ್ಕೊಂಡು ಬಂದೆ. ಇನ್ನೇನು ನಾನ್ ವೆಜ್ಜು ಮಾಡ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಬೇಳೆ ಸಾಂಬಾರಿಗೆ ಬಜ್ಜಿ ಹಾಕ್ತಿದ್ರು, ಆಲೂಗೆಡ್ಡೆ ಬಜ್ಜಿನ. ಊಟ ಮಾಡಿಕೊಂಡು ನಾವು ವಾಪಸ್ಸು ಹೊರಟು ಬಂದ್ವಿ. ನಮ್ಮ ಯಜಮಾನ್ರು ಕಿವಿಗೆ ಮಾತ್ರ ನಿಜವಾಗ್ಲೂ ಓಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿದ್ರೆ, ನೀವೇ ನೋಡ್ಬೋದು ಇವಾಗ. ಅಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿತ್ತದು. ಪರವಾಗಿಲ್ಲ, ಗಟ್ಟಿಯಾಗಿ ಇದೆ. ನೋಡೋಣ, ನೆಕ್ಸ್ಟ್ ಟೈಮ್ ಮಾಡಿಸ್ತೀನಿ, ಅದನ್ನು ಶೇರ್ ಮಾಡ್ಕೊತೀನಿ ನಾನು ನಿಮ್ಮ ಹತ್ರ. ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.